Hello friends, food recipe YouTube ಚಾನಲ್ಗೆ ಸ್ವಾಗತ. ಹಾಯ್, ನಾನಿವತ್ತು ನಿಮಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಮಾವಿನಕಾಯಿ ನೀವು ತಗೊಳ್ಳಿ, ಒಂದು ಮಾವಿನಕಾಯಿ ಚಿಕ್ಕದು ತಗೊಂಡು ನೀಟಾಗಿ ತುರ್ಕೊಂಡು ಒಂದು ಸೈಡಲ್ಲಿ ಪ್ಲೇಟಲ್ಲಿ ಇಟ್ಕೊಂಬಿಡಿ. ಆಮೇಲೆ ಫ್ರೆಂಡ್ಸ್, ನೀವು ಈರುಳ್ಳಿ ಉದ್ದುದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಬಿಡಿ. ಆಮೇಲೆ ಕಡಲೆ ಬೀಜ ಒಂದು ಸ್ವಲ್ಪ, ಆಮೇಲೆ ಉದ್ದಿನಬೇಳೆ ಒಂದು ಚೂರು ತೊಗೊಳ್ಳಿ, ಸ್ವಲ್ಪ ತೊಗೊಂಡ್ರು ಸಾಕು, ಅದು ಜಾಸ್ತಿ ಏನು ಬೇಕಾಗಿಲ್ಲ. ಕಡಲೆ ಬೇಳೆ ಒಂದು ಸ್ವಲ್ಪ, ಇವೆಲ್ಲ ಟೇಸ್ಟಿಗೆ ಹಾಕೋದು. ಆಮೇಲೆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ, ಕರಿಪತ್ತ ಸೊಪ್ಪು, ಇದನ್ನೆಲ್ಲ ತಗೊಂಡು ಒಂದೊಂದಾಗಿ ಎಲ್ಲ ನೀಟಾಗಿ ಸೈಡಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಆಮೇಲೆ ನಾವಿವಾಗ ಆಯಿಲು ಹಾಕ್ಬಿಟ್ಟು ಬಾಣಲೆಯಲ್ಲಿ ಸ್ವಲ್ಪ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಆಮೇಲೆ ಜೀರಿಗೆ ಸಾಸಿವೆ ಹಾಕ್ಬಿಡಿ. ಆಮೇಲೆ ತಿರ್ಗಾ ಏನು ಮಾಡ್ತೀರಾ ಅಂತಂದರೆ ಕಡಲೆ ಬೀಜ ಹಾಕ್ಬಿಡಿ. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಕಡಲೆ ಬೇಳೆ ಹಾಕ್ಬಿಡಿ, ಉದ್ದಿನ ಬೇಳೆ ಹಾಕ್ಬಿಡಿ. ಇದೆಲ್ಲನೂ ಫ್ರೈ ಆಗಬೇಕು. ಫ್ರೈ ಆದ್ರೇ ನಿಮಗೆ ಟೇಸ್ಟ್ ಬರುತ್ತೆ, ಕುರುಮ್ ಕುರುಮ್ ಅಂತ ಟೇಸ್ಟ್ ಬರುತ್ತೆ. ಫ್ರೈ ಆಗಿಲ್ಲ ಅಂದರೆ ಸರಿ ಇರಲ್ಲ, ಟೇಸ್ಟ್ ಬರೋದೇ ಇಲ್ಲ. ನೀವೆಲ್ಲ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಆಮೇಲೆ ಏನು ಮಾಡಬೇಕು ಅಂತಂದರೆ ನೀವು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಬಿಡಿ. ಈರುಳ್ಳಿನೂ ಫ್ರೈ ಆಗಬೇಕು. ಆಮೇಲೆ ಕರಿಬೇವು ಸೊಪ್ಪು ಕೂಡ ಹಾಕಬೇಕು. ಕರಿಬೇವು ಸೊಪ್ಪು ಎಲ್ಲ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡ್ಬಿಡಿ ಚೆನ್ನಾಗಿ. ಫ್ರೈ ಮಾಡ್ಕೊಂಡಾದಮೇಲೆ ನೀವು ನೀಟಾಗಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ, ಫ್ರೈ ಮಾಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಇಟ್ಟು, ಆಮೇಲೆ ನಾವು ಮಾವಿನಕಾಯಿ ತುರಿದಿಟ್ಟು ಇಟ್ಕೊಂಡಿರ್ತೀವಲ್ಲ, ಅದನ್ನು ತೆಗೆದು ಅದೇ ಇದು ಫ್ರೈ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಹಾಕ್ಬಿಟ್ಟು, ಮಾವಿನಕಾಯಿ ತುರಿದಿಟ್ಟಿಟ್ಕೊಂಡು ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ. ಸರಿಯಾಗಿ ಮಿಕ್ಸ್ ಮಾಡಾದಮೇಲೆ ಒಂದು 3ರಿಂದ 4 ನಿಮಿಷ ಸ್ವಲ್ಪ ಆ ಕಡೆ ಈ ಕಡೆ ಹಿಂಗೆ ಫ್ರೈ ಮಾಡ್ತಾಯಿರು ಮಾಡಿ. ಆಮೇಲೆ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ಆಮೇಲೆ ಆ ಕಡೆ ರೈಸ್ ಆಗಿರುತ್ತೆ. ಸ್ವಲ್ಪ ಟೇಸ್ಟ್ಗೋಸ್ಕರ ಎಷ್ಟು ಬೇಕಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಹಾಕಿ, ಅರಿಶಿಣ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಾವಿನಕಾಯಿ ಗೊಜ್ಜು ರೆಡಿಯಾಗುತ್ತೆ, ಚಿತ್ರಾನ್ನ ರೆಡಿಯಾಗುತ್ತೆ, ರೈಸ್ ರೆಡಿಯಾಗಿರುತ್ತೆ. ಅದರಲ್ಲಿ ರೈಸ್ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ರೈಸ್ನ ಮಿಕ್ಸ್ ಮಾಡಿಕೊಂಡು, ಚಿತ್ರಾನ್ನ ಯಾವ ಥರ ಇದು ಮಾಡ್ಕೊಳ್ತೀವಲ್ಲ ಅದೇ ಥರನ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಬಿಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್, ಗುಡ್ ಬಾಯ್. ನೋಡಿ, ರೈಸ್ ಆಗಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಚಿತ್ರಾನ್ನ ರೆಡಿ. ಹುಳಿ ಹುಳಿಯಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ, ಸೂಪರ್ ಟೇಸ್ಟಾಗಿರುತ್ತೆ. ನೋಡಿ, ನಿಮ್ಮ ಮುಂದೆನೇ ನಾನು ಮಾಡಿದೆ ಇವಾಗ, ಫುಲ್ ಚೆನ್ನಾಗಿದೆ, ತಿಂದು ನೋಡಿ ಫ್ರೆಂಡ್ಸ್. ಬಾಯ್, ಗುಡ್ ಬಾಯ್, ಜೈ ಹಿಂದ್.